ಇವತ್ತು ನಮ್ಮ ನಾಗಲಕ್ಷ್ಮಿ ಮೇಡಮ್ ವುಮೆನ್ಸ್ ಲೀಗ್ ಕೌನ್ಸಿಲ್ನ ಅಧ್ಯಕ್ಷರಾದಂಥ ನಾಗಲಕ್ಷ್ಮಿ ಮೇಡಮ್ ಅವರು ಬಂದಿದ್ದಾರೆ. ನಾವತ್ತು ವಾಣಿಜ್ಯ ಮಂಡಳಿ ಬಂದದಕ್ಕೆ ಸ್ವಾಗತನೂ ಕೂಡ ಮಾಡ್ತೀವಿ. ಏಕೆಂದರೆ ಅವರು ಮಹಿಳಾ ಅಧ್ಯಕ್ಷರಾಗಿ ಕರ್ನಾಟಕದಲ್ಲಿ ಯಾವ ವಿಭಾಗಗಳಿದ್ದಾವೆ, ಆ ಚಿತ್ರರಂಗ ಇರ್ಬೋದು, ರಾಜಕೀಯ ಇರ್ಬೋದು, ಬೇರೆ ಯಾವುದೋ ಪತ್ರಿಕಾ ರಂಗ ಇರ್ಬೋದು, ಸಾಫ್ಟ್ವೇರ್ ಕಂಪ್ನಿ ಅಥವಾ ತೊಗೊಳ್ಬೇಕಾದ ಕೇರ್ ಆ ಹೆಣ್ಮಕ್ಳಿಗೆ ಇರ್ತದೆ. ಯಾರು ಅಧ್ಯಕ್ಷರು ಮಾಡ್ತಾರೆ ಆ ಹೆಣ್ಮಕ್ಳಿಗೆ ಅಂತ ಖಂಡಿತ ಇರಲೇಬೇಕು. ಸೊ ಅದೇ ರೀತಿ ಇವತ್ತು ನಮ್ಮ ಚಿತ್ರರಂಗಕ್ಕೆ ನಮ್ಮಲ್ಲಿ ಹಿಂದೆ ಇದು ಉಟ್ಕೊಂಡಿದ್ದು ಮೀಟು ಅನ್ನೋ ಒಂದು ಫೈರ್ ಸಂಸ್ಥೆಯಿಂದ ಉಟ್ಕೊಂಡಂಥ ಒಂದು ಸಮಸ್ಯೆ. ನಮ್ಮ ಚಿತ್ರರಂಗದಲ್ಲಿ ಸಮಸ್ಯೆಗಳಿಲ್ಲ ಅಂತ ಹೇಳಲ್ಲ, ಯಾರೋ ಒಬ್ರು ಎಲ್ಲ ಒಂದೆರಡು ನಡೀತದೆ, ಎಲ್ಲ ರಂಗದಲ್ಲೂ ಒಂದೆರಡು ನಡೀತಿರ್ತದೆ. ಇದುವರೆಗೆ ಬಂದಂಥ ಸಮಸ್ಯೆಗಳನ್ನ ವಾಣಿಜ್ಯ ನೀವೇ ನೋಡಿದ್ದೀರಾ, ನೀವೇ ಅದನ್ನು ಮಾಧ್ಯಮ ಪ್ರಸಾರ ಮಾಡಿದ್ದೀರಾ. ನಡ್ಕೊಂಡಂಥ ಇದು ನಮ್ಮದೇನೇನು ನಡೆದ್ರೆ ಏನಾದರೂ ವಾಣಿಜ್ಯ ಮಂಡಳಿ ಕೂತ್ಕೊಂಡು ಹಿರಿಯರು ಇರ್ತಾರೆ, ಈ ಸಂಬಂಧಪಟ್ಟಂಥ ಅಧ್ಯಕ್ಷಗಳು ಇರ್ತಾರೆ, ಅವರೆಲ್ಲ ಕೂತ್ಕೊಂಡು ಯಾವುದೇ ರೀತಿ ಯಾರಿಗೂ ತೊಂದರೆ ಆಗಬಾರ್ದು ಅನ್ನೋ ರೀತಿ ನಾವೆಲ್ಲ ಸಮಸ್ಯೆನ ಬಗೆಹರಿಸಿದ್ದೀವಿ. ಬಗೆಹರಿಸಿಲ್ಲ ಅಂತಿಲ್ಲ, ಯಾವುದೇ ಒಂದು ವಿಷಯ ಬಂದರೂ ಕೂಡ ನಮ್ಮ ವಾಣಿಜ್ಯ ಮಂಡಳಿ ಬಗೆಹರಿತಾ ಇದೆ. ಇನ್ನು ಒಂದೇ ಎರಡು ಸಮಸ್ಯೆಗಳು ನಮಗೆ ಗೊತ್ತಿಲ್ಲದಲ್ಲೇ ಆಗ್ತಿರ್ಬೋದು, ನಮಗೆ ಗೊತ್ತಿಲ್ಲ. ಅದನ್ನು ನಾನು ಇವತ್ತು ಮೇಡಮ್ ಅವರಲ್ಲಿ ಒಂದು ಮನವಿ ಮಾಡಿಕೊಂಡೆ. ಮೇಡಮ್, ನಮ್ಮಲ್ಲಿ ಈ ಚಿತ್ರರಂಗದಲ್ಲಿ ಹಿರಿಯರು ನಮ್ಮ ಒಂದು ಯಾವುದೇ ಹಿಂದೆ ಎಲ್ಲ ಕರೆದವರು ಕೂಡ ಒಂದು ಕ್ಯಾರವನ್ ವಿಷಯಕ್ಕೆ ನಾವು ಮೀಟಿಂಗ್ ಕರೆದವರು ಕೂಡ ಹಿರಿಯ ಮೇಡಮ್ ಸರೋಜ ಮೇಡಮ್ ಇರ್ಬೋದು, ಆಮೇಲೆ ತುಂಬ ತಾರಾ ಮೇಡಮ್ ಇರ್ಬೋದು, ಅವಾಗೆಲ್ಲ ಹೇಳ್ತಾಯಿದ್ರು ನಮಗೆಲ್ಲ ಇವಾಗೆಲ್ಲ ಕ್ಯಾರವನ್ ಬಂದೆ ಬಟ್ಟೆ ಚೇಂಜ್ ಮಾಡಿ ಪಕ್ಕದಲ್ಲಿ ಚೇಂಜ್ ಮಾಡ್ಕೊಂಡು ಎಲ್ಲಿ ಶೂಟಿಂಗ್ ಲೇಟ್ ಆಗ್ತಿದ್ವಿ ಅಂತ ಬರ್ತಾಯಿದ್ವಿ ಅಂತ ಒಂದು ಕಾಲ ಇತ್ತು.
ಆದ್ರೆ ಜನರೇಷನ್ ಗ್ಯಾಪ್ ಅಂತಿರುತ್ತಲ್ಲ ಸರ್.
ಜನ್ರೇಷನ್ ಗ್ಯಾಪ್ ಬಂದಮೇಲೆ ಇವತ್ತು ನಾವೆಲ್ಲವೂ ಕೂಡ ಹೆಣ್ಮಕ್ಳು ಸುರಕ್ಷಿತ ಬರ್ತಕ್ಕಂಥ ಒಂದು ಕ್ಯಾರವನ್ ಕೊಡ್ತೀವಿ, ಅವರಿಗೆ ಆದಂಥ ಸಪ್ರೇಟು ನಾವೆಲ್ಲವನ್ನು ನೋಡ್ಕೊಳ್ತಾ ಇದ್ದೀವಿ. ರಾಕ್ಲೈನವ್ರಿಗೆ ನಮಗಿಲ್ಲ. ನಾನು ಮೇಡಮ್ ಅವ್ರಿಗೆ ಕೇಳಿದ್ದು, ನಮ್ಮ ಚಿತ್ರರಂಗದಲ್ಲಿ ಇದು ಯಾವುದೇ ರೀತಿ ಇಲ್ಲ. ಇದು ಉಟ್ಕೊಂಡಿದ್ದು ಮೀಟುಯಿಂದ ಉಟ್ಕೋತು, ಮೀಟಿಂದ ಉಟ್ಕೊಂಡಿದ್ದನ್ನ ಇದನ್ನೆಲ್ಲ ಇಷ್ಟೊಂದು ದೊಡ್ಡದು ಮಾಡೋಂಗಿರಲಿಲ್ಲ. ಯಾವುದೋ ರೀತಿ ನಮ್ಮ ಚಿತ್ರರಂಗ ಯಾವುದೋ ಒಂದು ಏನೋ ತೊಂದರೆ ಆಗಿದೆ ಅನ್ನೋ ಥರ ನಾವು ತೋರಿಸ್ತಾ ಇದ್ದೀವಿ.
ಸರ್, ಇಲ್ಲಿ ಲೈಂಗಿಕ ಕಿರುಕುಳ ದೌರ್ಜನ್ಯ ಅಷ್ಟೇ ಅಲ್ಲ, ಜೊತೆಗೆ ಸಮಾನತೆ ಕೇಳ್ತಾ ಇದ್ದಾರೆ, ಲಿಂಗ ತಾರತಮ್ಯ, ಇಲ್ಲಿ ಸೌಕರ್ಯ
ಮೂಲಭೂತ ಸೌಕರ್ಯ ಕೇಳ್ತಾ ಇದ್ದಾರೆ.
ಅಲ್ಲ, ಅದು ಅವರ ಮಹಿಳಾ ಸಂಘದ ಅಧ್ಯಕ್ಷರು ಬಂದಿದ್ದಾರೆ.
ಕೇಳ್ತಾ ಇದ್ದಾರೆ, ಅದಕ್ಕೆ ಯಾಕೆ ವಿರೋಧ ಅಂತ?
ವಿರೋಧ ನಾವು ಯಾರೂ ಮಾಡಿಲ್ಲಮ್ಮ. ನಾವು ಯಾವುದೋ ಒಂದು ಕಮಿಟಿ ಮಾಡ್ಲಿಕ್ಕೆ ಯಾವುದೋ ಖಂಡಿತ ವಿರೋಧ ಮಾಡಿಲ್ಲ, ಮಾಡಿ. ಆದರೆ ನಮ್ಮಲ್ಲಿ ಅವರು ವಾಣಿಜ್ಯ ಮಂಡಳಿ ಬಿಟ್ಟಿದ್ದಾರೆ, ಅವರೊಂದಕ್ಕೊಂದಷ್ಟು ರೂಲ್ಸ್ಗಳು ಹಾಕ್ಕೊಂಡಿದ್ದಾರೆ, ಏನೇನು ನಿಯಮಗಳಿದೆ ಅದು ಹಾಕ್ಕೊಂಡಿದ್ದಾರೆ. ಆ ನಿಯಮಗಳನ್ನ ನಮ್ಮ ವಾಣಿಜ್ಯ ಮಂಡಳಿಯಲ್ಲಿ ಕೂತು ಚರ್ಚೆ ಮಾಡಿ, ರಾಕ್ಲೈನ್ ಅದು ಅದೇ ಹೇಳಿದ್ದು, ನಮ್ಮದೇ ಒಂದು ಕಮಿಟಿ ಮಾಡ್ಕೊಂಡು ನಾವು ಚರ್ಚೆ ಮಾಡಿ ಯಾವುದು ಮಾಡ್ಬೋದು ಯಾವುದು ಮಾಡೋಕ್ಕಾಗಲ್ಲ, ಅವ್ರು ಕೊಟ್ಟಂಥ ರೂಲ್ಗಳು ನಿಯಮಗಳು ಏನಿದೆಯೋ ಅದನ್ನ ನಾವು ಚರ್ಚೆ ಮಾಡಿ ಅದನ್ನು ನಾವು ನಿಮ್ಗೆ ತಿಳಿಸ್ತೀವಿ ಅಂತ ರಾಕ್ಲೈನ್ ವೆಂಕಟೇಶ್ ಅವರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, you digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.